ಹೊಸ ವರ್ಷ, ಸಂಕ್ರಾಂತಿ ಹಾಗೂ ಗಣರಾಜ್ಯೋತ್ಸವದ ಪ್ರಯುಕ್ತ ಮೊಟ್ಟ ಮೊದಲ ಬಾರಿಗೆ ನಮ್ಮ ಬಳ್ಳಾರಿ ನಗರದಲ್ಲಿ ಕೆಆರ್ ಅಮ್ಯೂಸ್ಮೆಂಟ್ ವತಿಯಿಂದ ಬಳ್ಳಾರಿ ಮೆಗಾ ಎಕ್ಸಿಬಿಷನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅವತಾರ್ ಎಕ್ಸ್ಪೋ ಅದ್ಧೂರಿಯಾಗಿ ಆರಂಭಗೊಂಡಿದೆ. ಬಳ್ಳಾರಿ ನಗರದ ಗುಗ್ಗರಹಟ್ಟಿ, ಬೆಂಗಳೂರು ಬಳ್ಳಾರಿ ರಸ್ತೆ ದಾನಪ್ಪ ಮೈದಾನದಲ್ಲಿ ನಡೆಯುತ್ತಿರುವ ಈ ಎಕ್ಸಿಬಿಷನ್ನಲ್ಲಿ ಮನರಂಜನೆ ಮತ್ತು ರೋಚಕ ಆಟಗಳು, ಮಕ್ಕಳನ್ನ ಆಕರ್ಷಿಸುವ ವಿಶೇಷ ಆಟೋಪಕರಣಗಳು, ರುಚಿಕರ ಆಹಾರ ಮಳಿಗೆಗಳು, ವ್ಯಾಪಾರ ಮಳಿಗೆಗಳು, ಸಂಗೀತ ಹಾಗೂ ವಿವಿಧ ಸಾಂಸ್ಕೃತಿಕ ಪ್ರದರ್ಶನಗಳು ಜನರ ಗಮನ ಸೆಳೆಯುತ್ತಿವೆ. ಕುಟುಂಬ ಸಮೇತ ಸಮಯ ಕಳೆಯಲು ಮತ್ತು ಸ್ನೇಹಿತರೊಂದಿಗೆ ಮನರಂಜನೆ ಪಡೆಯಲು ಈ ಎಕ್ಸಿಬಿಷನ್ ಅತ್ಯುತ್ತಮ ವೇದಿಕೆಯಾಗಿದೆ. ಬಳ್ಳಾರಿ ನಗರ ಹಾಗೂ ಸುತ್ತಮುತ್ತಲಿನ ಎಲ್ಲ ಜನತೆಗೆ ಆತ್ಮೀಯ ಸ್ವಾಗತ. ಪ್ರತಿದಿನ ಸಂಜೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ ಎಕ್ಸಿಬಿಷನ್ ವೀಕ್ಷಣೆಗೆ ಅವಕಾಶವಿದ್ದು, ಇಂದೇ ಭೇಟಿ ನೀಡಿ ಆನಂದಿಸಿ.
ಮನೆಯಲ್ಲಿ ಎಲ್ಲಾ ಕೆಲಸದಲ್ಲಿ ಸ್ಟ್ರೆಸ್ ಆಗ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ಸೊ ಫಸ್ಟ್ ಟೈಮ್ ಬಳ್ಳಾರಿಯಲ್ಲಿ ಈ ರೀತಿಯಲ್ಲಿ ಎಕ್ಸಿಬಿಷನ್ ಹಾಕಿದ್ದಾರೆ. ತುಂಬಾ ರಿಲೀಫ್ ಅನಿಸ್ತಾ ಇದೆ. ಸೊ ಒಳಗಡೆ ಬಂದ ತಕ್ಷಣ ಈ ಲೈಟಿಂಗ್ ಫೋಕಸ್ ಆಗಿರ್ಬೋದು, ಅವತಾರ್ ಮೂವಿನೇ ನೋಡ್ದಂಗೆ ಅನಿಸ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ. ಮಕ್ಕಳಿಗೆಲ್ಲ ನೋಡಕ್ಕೆ ತುಂಬಾ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಒಳಗಡೆ ಸ್ಟಾಲ್ಸ್ ಆಗಿರ್ಬೋದು, ಮಕ್ಕಳಿಗೆ ಆಟ ಆಡೋ ಜಾಗ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಸೊ ನೀವು ಕೂಡ ಬನ್ನಿ ನಿಮ್ಮ ಫ್ಯಾಮಿಲಿ ಜೊತೆ. ಸೊ ಚೆನ್ನಾಗಿದೆ. ಸ್ಟಾಲ್ಸ್ ಆಗಿರ್ಬೋದು, ಲೇಡೀಸ್ ಐಟಮ್ಸ್ ಆಗಿರ್ಬೋದು, ಲೈಕ್ ಎಲ್ಲಾ ರೀತಿಯಲ್ಲಿ ಕೂಡ ಎಕ್ಸ್ಕ್ಲೂಸಿವ್ ಐಟಮ್ಸ್ ಇಟ್ಟಿದ್ದಾರೆ. ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೀವು ಕೂಡ ಬನ್ನಿ. Thank you.